Welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಏನಂದರೆ ನಿಮ್ಗೇನ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲೇ ಹಾಕಿ. ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬೇರೆಯವ್ರ ಮುಂದೆ ಹೇಳೋದು ಬದಲಿ ನೀವು, ನಾನು ಅದನ್ನು ನೀವು ಹೇಳಿದ್ರಿ ಅಂತ ಹೇಳ್ತಿಲ್ಲ, ಒಳ್ಳೇದೇ. ಬಟ್ ಏನಂದರೆ ನೀವು ಅಲ್ಲೆಲ್ಲೋ ಹೇಳೋದು ನಾನು ಏನೋ ಅನ್ಕೊತೀನಿ ಅಂತ ಒಂದಿಷ್ಟು ಜನ ಹೇಳೋದಿಲ್ಲ. ಆ ಕಾರಣಕ್ಕೆ ನೀವು ಕಮೆಂಟ್ ಬಾಕ್ಸಲ್ಲೇ ಹಾಕಿ, ನಿಂದು ಹಿಂಗೆ ಮಾಡ್ತಾ ಇದೀವ, ನೀ ಹಿಂಗೆ ಮಾಡ್ಕೋ, ಹಿಂಗೆ ಚೇಂಜ್ ಮಾಡು ಅಂತ ಹೇಳಿ. ನಿಜವಾಗ್ಲೂ ನಾನು ಏನೂ ಅಂದ್ಕೊಳಲ್ಲ, ನಾನು ಹೊಸಬ್ಳಲ್ವಾ. ಈಗ ಏನಂತ ಹೇಳಿದ್ರೆ ಈ ಒಬ್ಬೊಬ್ಬರಿಗೆ ಅನಿಸ್ತಾ ಇರುತ್ತೆ, ಇವಳು ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತತ್ತಲ್ಲ ಅಂತ ಹೇಳಿ. ಸೊ ನಿಮ್ಗೆ ಏನು ಅನಿಸ್ತೈತಿ ಅದನ್ನ ಕಮೆಂಟ್ನಾಗನ ಹಾಕ್ರಿ, ನಾನೇನು ಅನ್ಕೊಳಲ್ಲ. ನಾನು ಆ್ಯಕ್ಚುಲಿ ಏನು ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ನನಗೆ ನಾನು ಅನ್ಕೊತಾ ಇರ್ತೀನಿ. ನೀವು ಯಾರಾದರೂ ಏನಾದರೂ ಹೇಳಿದ್ರೆ ನಾನು ಅದನ್ನ ಏನು ಚೇಂಜ್ ಮಾಡ್ಕೋಬೇಕು ಏನಿಲ್ಲ ಅಂತ ಹೇಳಿ ನನಗೂ ಗೊತ್ತಾಕತ್ತಿ. ನಾನು ಅದನ್ನು ಪಾಸಿಟಿವ್ ಆಗೇ ತಗೊತೀನಿ, ನಾನು ನಿಜವಾಗ್ಲೂ ಏನೂ ಬೇಜಾರು ಮಾಡ್ಕೊಳೋದಿಲ್ಲ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಗೌರಿ ಹುಣ್ಣಿಮೆ, ಶುಕ್ರವಾರ ಕೂಡ ಬಂದೈತಿ, ಒಳ್ಳೆ ದಿನನೇ. ಸೊ ಹಂಗಾಗಿ ಎಲ್ಲದನ್ನು ತೊಳೆದು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಾಯಿತು. ಇನ್ನು ಅಡುಗೆ ಏನಾದರೂ ಮಾಡೋಣ ಅಂತ. ಮೊನ್ನೆ ನಾನು ತುಳಸಿ ಲಗ್ನಕ್ಕೆ ಏನಾದರೂ ಮಾಡಬೇಕಾಗಿತ್ತು ಸ್ವೀಟ್ನ, ಸ್ವಲ್ಪ ಸುಸ್ತಿದ್ದಕ್ಕೆ ಸ್ವೀಟ್ ಏನು ಮಾಡಿರಲಿಲ್ಲಲ್ಲ. ಇವತ್ತು ಹುಣ್ಣಿಮೆ ಬೇರೆ ಐತಿ. ಮತ್ತು ಈ ಒಂದು 5 ಹುಣ್ಣಿಮೆ, ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಒಂದು 5 ಹುಣ್ಣಿಮೆಗೆ ನಮ್ಮ ಮನೇಲಿ ಎಲ್ಲಮ್ಮನ ಗುಡ್ಡಕ್ಕೆ ಅಂತ ಹೇಳಿ ಹೋಗಿ 5ನೇ ಹುಣ್ಣಿಮೆಗೆ ಪಡ್ಲಿಗೆ ತುಂಬಿಸು ಅನ್ನೋ ಒಂದು ಶಾಸ್ತ್ರ ಮಾಡ್ಕೊ ಬಂದಿದ್ದಾರೆ ನಮ್ಮ ಮನೇಲಿ, ನಮ್ಮ ಅತ್ತೆ ಮನೇಲಿ. ಹಾಗಾಗಿ ನಾನು ಏನು ಮಾಡ್ತೀನಿ, ವರ್ಷ 5 ಹುಣ್ಣಿಮೆಗೂ ಸಹ ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಸ್ವೀಟ್ ಮಾಡಿ ನೈವೇದ್ಯ ಮಾಡ್ತೀನಿ. 5ನೇ ಹುಣ್ಣಿಮೆ ಅಂದರೆ ಭರತ್ ಹುಣ್ಣಿಮೆಗೇ ಕಡುಬು ಇಲ್ಲ ಹೋಳಿಗೆ, ಅದು ಆ್ಯಕ್ಚುಲಿ ಕಡುಬೆ ಮಾಡಬೇಕು, ಕಡುಬು ಆ ಥರ ಏನಾದ್ರು ಮಾಡಿಕೊಂಡು ನೈವೇದ್ಯ ಮಾಡ್ತೀನಿ. ಬಟ್ ಏನಾಯಿತು ಅಂತ ಹೇಳಿದರೆ, ನನ್ನ ದೀಪಾವಳಿ ಕೂಡ ನನ್ನ ಇಲ್ಲಿ ಸ್ವೀಟ್ ಏನೂ ಮಾಡಿರಲಿಲ್ಲಲ್ಲ, ಹಾಗಾಗಿ ಇವತ್ತು ಕಡುಬು ಏನಾದರೂ ಮಾಡಿದ್ರಾಯ್ತು ಅಂತ ಹೇಳಿ ಬೆಳಗ್ಗೆನ ಅಂದ್ಕೊಂಡೆ. ನಾವು ಕಡುಬು ಅಂತ ಹೇಳಿದ್ರೆ ನಾನು 4-5 ಅಷ್ಟೇ ಮಾಡೋದು, ಜಾಸ್ತಿ ಮಾಡಲ್ಲ. ಅದು ಜಾಸ್ತಿ ಮಾಡೋಕೆ ಸ್ವಲ್ಪ ಮಾಡೋಕೆ ಹೋದ್ರೂ ಜಾಸ್ತಿ ಆಗ್ಬಿಡ್ತೈತಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಹಾಕಿದ್ದೇನೆ, ಒಂದು 4-5 ಆಗೋ ಥರ. ಹಾಗಾಗಿ ನೈವೇದ್ಯಕ್ಕೆ ಏನಾದ್ರು ಮಾಡಬೇಕಿತ್ತಲ್ಲ ಅಂತ ಹೇಳಿ ನೈವೇದ್ಯ ಕಡುಬು ಮಾಡಿದ್ದೀನಿ. ಸೊ ಇವತ್ತು ಗೌರಿ ಹುಣ್ಣಿಮೆ ಆಗಿದ್ದರಿಂದ ನಮ್ಮ ಪಕ್ಕದಲ್ಲಿರೋ ಒಂದು ಸೆಲೆಬ್ರಿಟಿ ಲೇಔಟ್ ಅಂತಿದೆ, ಅಲ್ಲಿ ಶಿವನ ದೇವಸ್ಥಾನ ಇದೆ, ಕಾಶಿ ವಿಶ್ವನಾಥ ಅಂತ ಹೇಳಿ ಸುಮಾರು ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ ನಾನು. ಅಲ್ಲಿ ಗೌರಿ ಹುಣ್ಣಿಮೆಗೆ ದೀಪ ಇಡೋದು, ಅಂದರೆ ದೀಪ ಹಚ್ಚೋದು, ಈ ಕಾರ್ತಿಕ್ ಮಾಸ ಇದೆಯಲ್ಲ, ದೀಪ ಹಚ್ಚೋದು ಮಾಡ್ತಾರೆ. ಸೊ ಹಂಗಾಗಿ ಸೋಮವಾರ ಕೂಡ ಹಚ್ತಾರೆ. ಬಟ್ ಈ ಗೌರಿ ಹುಣ್ಣಿಮೆ ದಿನ ನಮ್ಮ ಕಡೆ ಎಲ್ಲರೂ ಸಕ್ರಿಯ ಆರತಿ ಅಂತ ಹೇಳಿ ಮಾಡಿ ಗೌರಿ ಮನೆಗೆ ಹೋಗಿ ಅದನ್ನು ಬೆಳಗಿಸ್ಕೊಂಡು ಬರೋ ಪದ್ಧತಿ ಇದೆ. ಸಣ್ಣ ಮಕ್ಕಳು ಹೆಣ್ಮಕ್ಳು ಯಾರು ಇರ್ತಾರೆ ಅವ್ರಿಗೆಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿ ಆರತಿ ಮಾಡೋವಂಥ ಒಂದು ಪದ್ಧತಿ ಇದೆ ಅಲ್ಲ. ಹಾಗಾಗಿ ಇಲ್ಲಿ ಜನಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಗೌರಿ ಹುಣ್ಣಿಮೆ ದಿನಾನೇ ಆ ಕಾಶಿ ವಿಶ್ವನಾಥ ಟೆಂಪಲ್ ಒಳಗಡೆ ತುಂಬ ಜೋರಾಗಿನೇ ಸಹ ಕಾರ್ತಿಕ್ ಮಾಸ ಇರೋದ್ರಿಂದ ತುಂಬ ಜೋರಾಗಿನೇ ದೀಪ ಹಚ್ತಾರೆ. ನಾನು ಇಲ್ಲಿ ಬಂದಾಗಿಂದಾನು ಒಂದು 3 ವರ್ಷದಿಂದಾನು ನಾನು ಹಚ್ತಾನೆ ಇದ್ದೀನಿ. ಹಾಗಾಗಿ ಇವತ್ತು ಸಂಜೆ ಹೋಗಿ ನಾನು ಅಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೇನೆ. ಸಂಜೆ ದೀಪ ಹಚ್ಚೋದನ್ನು ಕೂಡ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಈಗ ಅಡುಗೆ ಮಾಡಬೇಕು, ಬನ್ನಿ. ಅಡುಗೆನ ಏನೇನು ಮಾಡ್ತೀನಿ, ಏನೇನಂದರೆ ಜಾಸ್ತಿ ಏನು ಮಾಡಲ್ಲ, ನಾವಿರೋ ಇಬ್ಬರಿಗೆ ಏನಾದ್ರು ಸ್ವೀಟ್ ಮಾಡಿ ನೈವೇದ್ಯ ಮಾಡ್ತೀನಿ ಅಷ್ಟೇ, ಮತ್ತಿನ್ನೇನು ಜಾಸ್ತಿ ಏನು ಮಾಡೋದಿಲ್ಲ. ಬರ್ರಿ.
ಹೇಳಿದ್ನಲ್ಲ ನಾನು ಜಾಸ್ತಿ ಬೇಳೆ ಹಾಕಲ್ಲ ಅಂಥೇಳಿ. ಆ್ಯಕ್ಚುಲಿ 5 ಆಗಷ್ಟೇ ಬೇಳೆ ಹಾಕಿದ್ದು. ಬೇಳೆ ಎಲ್ಲ ಬೆಂದಿತ್ತು, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಸ್ವಲ್ಪ ಕುದಿಯೋಕೆ ಇಟ್ಬಿಡೋಣ, ಅಷ್ಟರ ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಆ ನೀರು ತೆಗ್ದಿದ್ನಲ್ಲ, ಅದಕ್ಕೆ ನಾನು ಆ ನೀರಿಗೆ ಕಟ್ಟಿನ ಸಾಂಬಾರು ಅಂತ ಹೇಳಿ ಮಾಡ್ತಾರೆ ಊರ ಕಡೆ, ಅಂದರೆ ಹೋಳಿಗೆ ಸಾಂಬಾರು ಅಂಥೇಳಿ. ನಾನು ಆ ಕಟ್ಟೊಳಗೆಲ್ಲ ಹೋಳಿಗೆ ಸಾರೆಲ್ಲ ಮಾಡೋಕೆ ಇಷ್ಟಪಡಲ್ಲ, ಯಾಕಂದರೆ ಬೇರೆ ಏನಾದರೂ ಮಾತು ಬೇರೆ, ಬಟ್ ಈ ಥರ ಸಾಂಬಾರಿಗೆ ಮಾತ್ರ ನಾನು ಹಾಗೆ ಜಸ್ಟ್ ಒಗ್ಗರಣೆ ಅಷ್ಟೇ ಕೊಡೋದು. ನಾನು ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಅಷ್ಟೇ ನಾನು ಒಗ್ಗರಣೆ ಕೊಡೋದು, ಮತ್ತು ಬೇರೆ ಏನು ಜಾಸ್ತಿ ಕೊಡೋಕೆ ಹೋಗಲ್ಲ. ಹಾಗಾಗಿ ಜಾಸ್ತಿ ಸಾಂಬಾರಿಗೆ ಅಂತಂದೇನು ರುಬ್ಬೋದಿಲ್ಲ. ಇದೆಲ್ಲ ಬೆಲ್ಲ ಎಲ್ಲ ಬೆಂದ ಮೇಲೆ ಇಷ್ಟೇ ಇಷ್ಟ ಆಗಿತ್ತು ನೋಡಿರಿ. ಅದೇ ನಾನು ಅಂದ್ಕೊಂಡಿರೋ ಪ್ರಕಾರ ಒಂದು 6-7 ಆಗುತ್ತೇನೋ ಅಂದ್ಕೊಂಡೆ, ಒಂದು 5 ಆಗಷ್ಟೇ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಬೇಳೆ ಸಾಂಬಾರಿಗೂ ಸ್ವಲ್ಪ ತೆಗ್ದಿದ್ದೆ, ಭಾಳ ಅಂದ್ರೆ ಭಾಳ ಏನು ತೆಗ್ದಿಲ್ಲ, ಒಂದು ಸ್ವಲ್ಪ ತೆಗ್ದಿದ್ದೆ ನೋಡಿರಿ. ಇಷ್ಟೇ ಆಗೈತಿ. ಏನಂದರೆ ಒಂದು ಟೈಮ್ಗೆ ನೈಟಿಗಷ್ಟೇ ಇಬ್ರಿಗೂ ಒಂದು ರೈಸಿಗೆ ಆಗಷ್ಟು ಅಷ್ಟೇ. ಆ ನೀರಿನ ಟೇಸ್ಟೇ ಬೇರೆ ಒಂಥರ ಮೇಲಿನ ಕಟ್ಟಿನ ಸಾಂಬಾರಿಗೆ. ಅದು ಸ್ವಲ್ಪ ಬೇಳೆ ಇತ್ತಲ್ಲ, ಚೆನ್ನಾಗಿ ಕುದ್ಮೇಲೆ ಅದೊಂಚೂರು ಮ್ಯಾಶ್ ಮಾಡಿ ಅದಕ್ಕೂ ಒಗ್ಗರಣೆ ಕೊಟ್ಟೆ. ಅದಾದಮೇಲೆ ಬೆಳಗ್ಗೆ ಚಪಾತಿಗಂತಲೇ ಹಿಟ್ಟು ಕಲಸಿಟ್ಟಿದ್ದೆ. ನಮ್ಮ ಮನ್ಯಾಗ ಮೈದಾ ಹಿಟ್ಟಿನ ಹೋಳಿಗೆ ಮಾಡೋಂಗಿಲ್ಲ, ಏನು ಮೈದಾ ಹಿಟ್ಟು ಯೂಸ ಮಾಡೋಂಗಿಲ್ಲ. ಹಾಗಾಗಿ ಚಪಾತಿ ಹಿಟ್ಟಿನೊಳಗನ ನನಗೆ ಅದನ್ನ ಹೇಳೇನಲ್ರಿ ನಾನು ಹಿಂದೆ 2-3 ವ್ಲಾಗ್ನ್ಯಾಗ ತುಂಬ್ತೇನೆ, ಬಟ್ ಏನಂದ್ರೆ ಅದು ಒಡೆದು ಬಿಡ್ತೈತಿ. ಸೊ ಎಣ್ಣೆಗೆ ಹಾಕತ್ಲೇ ಎಣ್ಣೆನೂ ಹಾಳಾಕತಿ, ಅದೊಂಥರ ಚಲೋನ ಅಂತ ಅನ್ಸಂಗಿಲ್ಲಲ್ಲ ಅಂಥೇಳಿ ನಾನು ಜಾಸ್ತಿ ಕಡುಬು ತುಂಬಕ್ಕೆ ಹೋಗಲ್ಲ. ಅದು ಎಷ್ಟು ನೀವು ಗಟ್ಟಿ ಮಾಡಿ ತುಂಬಿದ್ರೂ ನನ್ಗೆ ಅದು ಹಾಳಿ ಒಡೆದೋ ಬಿಡ್ತೈತಿ. ಹಾಗಾಗಿ ಇದನ್ನೊಂದು ಮಾಡ್ಕೊಂಡ ನೋಡ್ರಿ. ಏನೋ ಕಡುಬು ತುಂಬ ಅಂಥದ್ದು ಭಾಳ ದಿನ ಆಗಿತ್ತಲ್ಲ, ಮಾಡಿದ್ದೇ ಇಲ್ಲ. ಅದು ಹೆಂಗೆ ಅದು ನೆನ್ಪು ಹಾರ್ಬಿಟ್ಟಿತ್ತು ನನಗೆ. ಸೈಡಿನ ಹಿಟ್ಟು ತೆಗಿಬೇಕಾಗಿತ್ತು, ಸೊ ಹಂಗಾಗಿ ತೆಗಿಲಿಲ್ಲ. ಆಮೇಲೆ ಅದೇ ಒಂದು 5 ಆಗಷ್ಟೇ ಇದ್ದಿದ್ದು ನೈವೇದ್ಯದ ಪೂರ್ತಕ್ಕೆ ಒಂದು 4 ಇಟ್ಟೆ, ಇನ್ನೊಂದು ಉಳಿದಿತ್ತು ಅಷ್ಟೇ. ಅದನ್ನೇ ನಾವಿಬ್ಬರು ಎರಡೆರಡು ತಿಂದ್ರಾಯ್ತು, ಇನ್ನೇನು ಯಾರೂ ಇಲ್ವಲ್ಲ ಅಂಥೇಳಿ ಅದ್ರಾಗೂ ಬೇಡನ ಅಂತ ರಾಜು. ಆದರೂ ಮತ್ತು ನೈವೇದ್ಯಕ್ಕೆ ನಾನು ಮೊನ್ನೆ ದೀಪಾವಳಿನೂ ಇಲ್ಲಿ ಮಾಡಲಿಲ್ಲ. ನಾನು ಆ್ಯಕ್ಚುಲಿ ಇದಕ್ಕೆ ಮಾಡ್ತಿದ್ದೆ, ಏನಕ್ಕೆ ತುಳಸಿ ಲಗ್ನಕ್ಕೆ ಏನಾದ್ರು ಮಾಡ್ತಿದ್ದೆ. ಅವತ್ತು ಹುಷಾರಿಲ್ಲದಕ್ಕೆ ಏನೂ ಮಾಡಲಿಲ್ಲಲ್ಲ ಅನ್ನೋ ಕಾರಣಕ್ಕೇ ಇವತ್ತು ಒಂದು ಐದರಾಗಲಿ ಕಡುಬು ಮಾಡಿಬಿಟ್ರಾಯ್ತು ಅಂಥೇಳಿ ಒಂದು ಐದು ಮಾಡೋಷ್ಟಷ್ಟು ಹಾಕ್ಕೊಂಡಿದ್ದೆ ನೋಡಿರಿ. ಸೊ ಯಾವಾಗಲೂ ಗೌರಿ ಹುಣ್ಣಿಮೆ ನಮ್ಮ ಮನ್ಯಾಗ, ನಮ್ಮ ಅವ್ವನ ಮನ್ಯಾಗ ಗೌರಿ ಹುಣ್ಣಿಮೆಗೇನ ನಾವು ಶಿಗಿ ಹುಣ್ಣಿಮೆ ಅಂತ ಮಾಡೋದು. ಶಿಗಿ ಹುಣ್ಣಿಮೆ ಅಂತಲೇ ಬರ್ತೈತಲ್ಲ, ಆ ಹುಣ್ಣಿಮೆಯಿಂದ ಈ ಗೌರಿ ಹುಣ್ಣಿಮೆ ಬರ್ತೈತಲ್ಲ, ಇವಾಗಲೇ ಮಾಡಿ ಅಭ್ಯಾಸ. ಇನ್ನು ನಮ್ಮ ಮನೆಗೂ ನಾನು ನಿಮ್ಗೆ ಸ್ಟಾರ್ಟಿಂಗ ಹೇಳಿದ್ನಲ್ಲ, ಇವತ್ತಿಂದ ಹಿಡಿದು ಒಟ್ಟಲ್ಲಿ ಒಂದು 5 ಹುಣ್ಣಿಮೆಗೇನೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ 5ನೇ ಹುಣ್ಣಿಮೆಗೆ ಪಡ್ಲಿಗೆ ತುಂಬಿಸೋದು ಅಂತ ಹೇಳಿ ಮಾಡ್ತಾರೆ ಮನ್ಯಾಗ ಅಂಥೇಳಿ. 5ನೇ ಅದು ಭರತ್ ಹುಣ್ಣಿಮೆಗೂ ಮಾಡ್ತೇವೆ ಕಡುಬು. ಬಟ್ ಇವತ್ತೇನಂದರೆ ಏನಾದ್ರು ಮಾಡಿಬಿಡೋಣ ನೈವೇದ್ಯಕ್ಕೆ ಅಂಥೇಳಿ ಕಡುಬು ಮಾಡೋಣ ಅಂತಲೇ ಅಂದ್ಕೊಂಡೆ. ಸ್ವೀಟ್ ಏನಾದ್ರು ಮಾಡಿದ್ರೆ ನಡೀತಿತ್ತು, ಬಟ್ ಕಡುಬು ಮಾಡಿಬಿಡೋಣ ಚಲೋ, ಇವತ್ತು ಮಂಗಳಗೌರಿ ಇದು ಗೌರಿ ಹುಣ್ಣಿಮೆನೂ ಐತಿ ಅಂಥೇಳಿ. ಮತ್ತು ಏನಂದರೆ ಇಲ್ಲೇ ನಮ್ಮ ಲೇಔಟಲ್ಲೇ ಪಕ್ಕದಲ್ಲಿರೋ ಲೇಔಟಲ್ಲಿ ಇವತ್ತು ದೀಪ ಹಚ್ಚೋದು ಒಂಥರ ಜೋರಾಗೆ ಮಾಡ್ತಾರೆ ಗೌರಿ ಹುಣ್ಣಿಮೆ ಅಂತಂದ್ರೆ ಸಕ್ಕರೆ ಆರತಿ ಬೆಳಗೋದು ಎಲ್ಲ. ಹಂಗಾಗಿ ಊರ ಕಡೆನೂ ಜೋರಿರುತ್ತಲ್ಲ, ಯಾಕೆ ಸುಮ್ಮನೆ ಮಾಡಿಬಿಡೋಣ ನೈವೇದ್ಯಕ್ಕೆ ಅಂತಂದು ಒಂದು 5 ಕಡುಬು ಮಾಡಿದ್ದೆ ಅಷ್ಟೇ. 5 ಕಡುಬು ಒಂಚೂರು ಪಚಡಿ ಮಾಡಿದ್ದೆ, ಪಲ್ಯನೂ ಏನೂ ಮಾಡಲಿಲ್ಲ, ಅವ್ರು ಇಷ್ಟಪಡಲ್ಲ ಹಂಗೆ. ಇನ್ನೊಂದು ಏನಂದ್ರೆ ಬದ್ನಿಕಾಯಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಅದು, ಹಾಗಾಗಿ ಇನ್ನು ಹೀರಿಕಾಯಿ ಮಾಡಬೇಕಾಗಿತ್ತು. ಅದು ಹೀರಿಕಾಯಿ ಚಲೋನ ಅಂತ ಅನ್ಸೋದಿಲ್ಲ, ರೊಟ್ಟಿ ಚಪಾತಿಗಾದ್ರೂ ಚಲೋ ಆಕತಿ, ಈ ಸ್ವೀಟಿಗೆ ಅಂದ್ರೆ ಚಲೋ ಅಂತ ಅನ್ಸಂಗೇ ಇಲ್ಲ ಅಂತಂದು ಪಲ್ಯನೂ ಏನೂ ಮಾಡಲಿಲ್ಲ. ಬರೀ ಪಚಡಿ, ಒಂದೆರಡು ಕಡುಬು, ರೈಸು, ತುಪ್ಪ ಎಲ್ಲ ಹಾಕಿ ಒಂದೆರಡು ಸಂಡ್ಗೆ ಹಪ್ಪಳ ಏನಾದ್ರು ಕರಿಬೇಕಾಗಿತ್ತು, ಮೇಲಿತ್ತು ಅರ್ಜೆಂಟಿಗೆ ಇನ್ನೇನು ಅಂಥೇಳಿ ಒಂದು 4 ಕೊಳಬಿದ್ವು. ಸೊ 4 ಕೊಳಬಿ ಅದೇ ಏನಂತಾರೆ ಅದಕ್ಕೆ ಬೋಟಿ ಅಂತಾರಲ್ಲ, ಇಲ್ಲಿ ನಾವು ಸಣ್ಣರಿದ್ದಾಗೆಲ್ಲ ಒಂದೊಂದು ಬೆರಳು ಬೆರಳಿಗೆ ಹಾಕೊಂಡು ತಿಂತಾ ಇದ್ವಲ್ಲ. ಸೊ ಅವ್ನು ಕರೆದ್ರಾಯ್ತು, ಮಧ್ಯಾಹ್ನ ನೈವೇದ್ಯ ಬೇಗನೆ ಮಾಡ್ಕೊಂಬಿಟ್ರಾಯ್ತು ಅಂತ ಹೇಳಿ ನೈವೇದ್ಯ ಎಲ್ಲ ಮಾಡಿದೆ. ಮಧ್ಯಾಹ್ನಕ್ಕೆ ಸಂಜೆಗೆ ಇನ್ನೇನು ಮತ್ತು ಸಂಜೆ ಬಂದರು ಅಂದ್ರೆ ಅವ್ರಿಗೆ ಟೀ ಮಾಡಿಕೊಡೋದು, ಮತ್ತು ದೇವ್ರ ದೀಪ ಹಚ್ಚೋದು, ಬಾಗ್ಲಿಗೆ ದೀಪ ಹಚ್ಚೋದು, ಆಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಹೇಳಿ ಸೊ ಮಧ್ಯಾಹ್ನನೇ ಬೇಗ ಬೇಗ ಮಾಡ್ಕೊಂಬಿಟ್ಟಿದ್ದೆ. ಒಂದೊಂದೇ ಐದೇ ಇತ್ತಲ್ಲ, ಏನು ಐದು ಒಂದೊಂದು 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 ಹಾಕಿ ಕರ್ದು ಬಿಡೋಣ ಅಂಥೇಳಿ. ಒಂಥರ ಈ ಕಾರ್ತಿಕ್ ಮಾಸ ಅಂದ್ರೆ ಒಂಥರ ಚಂದ, ಒಟ್ಟಲ್ಲಿ ಒಂದೊಂದು ಮಾಸಗಳೇ ಒಂದೊಂದು ಥರ ಚಂದ. ಶ್ರಾವಣ ಮಾಸ ಒಂಥರ ಚಂದ, ಅದಾದಮೇಲೆ ಈ ದೀಪಾವಳಿ, ಸೊ ಅದಾದಮೇಲೆ ಕಾರ್ತಿಕ್ ಮಾಸ ಒಂಥರ ಚಂದ ಇದೆಲ್ಲ. ಬಟ್ ಮಾಡ್ಕೊಳ್ಳೋದು ಸ್ವಚ್ಛ ಮಾಡೋದು ಅದೇ ಒಂದು ದೊಡ್ಡ ಕಷ್ಟ.
ಒಂದು 5 ಬೋಟಿ ಅಷ್ಟು ಕರ್ಕೊಂಡೆ ನೋಡ್ರಿ, ನೈವೇದ್ಯಕ್ಕೆ ಸಾಕು ಅಂಥೇಳಿ. ಅಂದರೆ ಇವರು ತಿನ್ನೋಕಷ್ಟು ಇಷ್ಟಪಡಲ್ಲ ಎಣ್ಣೆವು, ತಿಂದ್ರೆ ನಾನು ಒಬ್ಬಕ್ಕೆ ತಿನ್ಬೇಕಲ್ಲ, ಸಾಕು ಒಂದು 5 ಅಂದ್ಕೊಂಡೆ. ಆಮೇಲೆ ಹಿಂದಿನ ದಿನ
ಒಂದು ಸೀರೆ ಬುಕ್ ಮಾಡಿದ್ರು ಇಲ್ಲೇ ನಮ್ಮ ಲೇಔಟಲ್ಲಿರೋ ಒಬ್ರು ಅಕ್ಕ. ಸೊ ಅವ್ರ ಸೀರೆ ಈಗ ಬಂತು, ಹೆಂಗಿದೆ ಏನು. ಸೊ ನನ್ನ ಹತ್ರನೇ ಒಂದು ಸೀರೆ ಬುಕ್ ಮಾಡಿದ್ರು ಅವರು. ಸೊ ನೋಡ್ರಿ, ನಿಮಗೂ ಈ ಥರ ಏನಾದ್ರು ಸ್ಯಾರೀಸ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಹಾಕ್ರಿ. ಸೊಸೈಟಿ ಹೆಂಗೈತಿ ಅಂತ ನೋಡೋಣ ಬರ್ರಿ. ಅಂದ್ರೆ ಅವಳ ಮದುವೆ ಐತಿ, ಒಂದು ಹಳದಿ ಶಾಸ್ತ್ರಕ್ಕೆ ಯೆಲ್ಲೋ ಕಲರ್ ಸ್ಯಾರಿ ಬೇಕು ಅಂತ ಹೇಳಿ ಬುಕ್ ಮಾಡಿದ್ರು. ಸೊ ಇದು ಯಾರೂ ಅಲ್ಲ, ಇಲ್ಲೇ ನಮ್ಮ ಲೇಔಟಲ್ಲೇನೆ ನನ್ನ ಜೊತೆಗೇನೆ ಇರ್ತಾರೆ ಯಾವಾಗಲೂ ಅಕ್ಕ. ಸೊ ಅವರು, ನಾನು ಅದೇ ಸ್ವಲ್ಪ ಈಗ ಸೇಲ್ ಮಾಡ್ತಾ ಇದ್ದೀನಲ್ಲ, ಸೊ ಹಂಗಾಗಿ ನನ್ನ ಹತ್ರನೇ ಒಂದು ಸೀರೆ ಬುಕ್ ಮಾಡಿದ್ರು ಅವರು. ಸೊ ಅವ್ರ ಸೀರೆ ಈಗ ಬಂತು, ಯೆಲ್ಲೋ ಕಲರ್ ಸ್ಯಾರಿ, ಅರ್ಶಿನ ಶಾಸ್ತ್ರಕ್ಕೆ ಅಂತ ಹೇಳಿದ್ರು. ಸೊ ತುಂಬ ಚೆನ್ನಾಗಿದೆ ಸ್ಯಾರಿ. ನಿಮಗೂ ಏನಾದರೂ ಈ ಥರ ಸ್ಯಾರೀಸ್ ಬೇಕು ಅಂತ ಹೇಳಿದರೆ ಸೊ ನಾನು ಇನ್ಸ್ಟಾಗ್ರಾಮಲ್ಲಾದರೂ ಮೆಸೇಜ್ ಮಾಡಿ, ಇಲ್ಲ ಅಂತ ಹೇಳಿದರೆ ಇಲ್ಲೇ ನನಗೆ ಯೂಟ್ಯೂಬಲ್ಲಾದ್ರೂ ನೀವು ಮೆಸೇಜ್ ಮಾಡಿ, ನಿಮಗೆ ಈ ಥರ ಸ್ಯಾರೀಸ್ ನಾನು ಕಳಿಸ್ಕೊಡ್ತೀನಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರೋದು. ಸೊ ನೋಡಿ, ಕ್ವಾಲಿಟಿನೂ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಅಕ್ಕನ ಹತ್ರ ಹೋಗ್ತೀನಿ ಈಗ, ಅಕ್ಕಂಗೆ ಕೊಡ್ತೀನಿ. ಆ ಅಕ್ಕ ಏನು ಹೇಳ್ತಾರೆ, ಸೊ ಕ್ವಾಲಿಟಿ ಹೆಂಗಿದೆ, ಅವ್ರು ಕೊಟ್ಟಿರೋ ರೇಟಿಗೆ ವರ್ತ್ ಇದೆಯಾ ಏನು ಅಂತ ಕೇಳೋಣ. ಸೊ ಆ ವಿಡಿಯೋನು ಕೂಡ ಇದ್ರ ಜೊತೆ ನಾನು ಆ್ಯಡ್ ಮಾಡ್ತೀನಿ. ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ನನಗೆ ಮೆಸೇಜ್ ಹಾಕಿ, ನಾನು ನಿಮಗೆ ಈ ಥರ ಮಸ್ತ್ ಮಸ್ತ್ ಸ್ಯಾರೀಸ್ನ ಕಳಿಸ್ಕೊಡ್ತೀನಿ.
ಹಿಂದಿನ ದಿನ ಕಡಲೆಬೇಳೆ ವಡೆ ಮಾಡಿದ್ದೆ, ಅವತ್ತೂ ಅವ್ರು ತಿನ್ನಲಿಲ್ಲ. ನನಗೆ ಒಬ್ಬಾಕಿಗೇನೋ ಒಂದು 4 ಮಾಡ್ಕೊಂಡಿದ್ದೆ, ಬಟ್ ಉಳಿದಿತ್ತು. ಸಂಜೆಗೆ ಟೀಗಾದರೂ ಮಧ್ಯಾಹ್ನ ಊಟ ಅಂತ ಹೇಳಿದರೆ ಸ್ವಲ್ಪ ಊಟ ಮಾಡಿದ್ದು ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ಈ ವಡೆ ಇತ್ತಲ್ಲ, ವಡೆ ಹಿಟ್ಟು ಒಂದು ಎರಡು ಮೂರು ಆಗಷ್ಟು ವಡೆ ಹಿಟ್ಟಿತ್ತು. ಅದಕ್ಕೆ ಒಂದು 3 ವಡೆ ಮಾಡ್ಕೊಂಡು ಒಂದು ಕಪ್ ಟೀ ಮಾಡ್ಕೊಂಡ್ರಾಯ್ತು, ಚೆನ್ನಾಗಾಗುತ್ತೆ. ಸಂಜೆ ಟೀ ಜೊತೆಗೆ ಒಂಥರ ಚಳಿ ಚಳಿನೂ ಇತ್ತಲ್ಲ, ಒಂಥರ ಖಾರ ಖಾರ ಚೆನ್ನಾಗಿರ್ತೈತಿ ಅಂಥೇಳಿ ಒಂದು 5 ವಡೆ ಸತ್ತಿಗೆ ಮಾಡಿದ್ದೆ ನೋಡ್ರಿ. ಅವು ಇತ್ತಲ್ಲ ಅಂತಂದು ಚಾಕ್ ಇಟ್ಕೊಂಡು ಅವ್ರಿಗೆ ಚಾ ಸೋಸ್ಕೊಟ್ಟೆ. ಸೋಸ್ಕೊಟ್ಟು ಆಮೇಲೆ ದೇವ್ರ ಮುಂದೆ ಮಖ ತೊಗೊಂಡು ದೇವ್ರ ಮುಂದೆ ದೀಪ ಗೀಪ ಎಲ್ಲ ಹಚ್ಚಿ, ಬಾಗ್ಲಿಗೂ ದೀಪ ಎಲ್ಲ ಹಚ್ಚಿ, ಆಮೇಲೆ ಚಾ ಗೀ ಕುಡಿದು ಆಮೇಲೆ ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂಥೇಳಿ ಮತ್ತು ಟೀ ಗೀ ಕುಡಿದ್ವೆಲ್ಲ ಆಯಿತು. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋಣ ಅಂತ ಹೊಂಟೇವಿ ನೋಡ್ರಿ. ದೀಪ ಹಚ್ಚೋಕೆ ಯಾವಾಗ್ಲೂ ಇಲ್ಲಿ ಯಾವ ಥರ ಹಚ್ತಿದ್ರೆ ಅದೇ ಥರನೇ ನಾನು ಹಚ್ಚೋದು. ಸೊ ಬರ್ರಿ ಮುಂದೆ ತೋರಿಸ್ತೀನಿ ನೋಡ್ರಿ. ಈಗ ನಾವು ಹೊಂಟೀವಿ ಅಂತ ಅವರು ಕಾಮಿಡಿ ಕಾಮಿಡಿ ಮಾಡಕ್ಕೆ ರಾಜು. ಹಾಗೆ ಒಂದೇನೋ ಇರಲಿ ಅನ್ನೋದಕ್ಕೆ ಮಾಡ್ಕೊತೀನಿ, ಅವ್ರು ಅದನ್ನೇ ಹಿಂದೆ ಇವತ್ತು ಈ ಸಲ ಅಂತೂ ಜನ ಅಂದರೆ ಜನ, ನಿಜವಾಗ್ಲೂ ನಾನು ಇಷ್ಟು ವರ್ಷದಿಂದ ಮಾಡ್ತೀನಿ, ಈಗ 4-5 ವರ್ಷದಿಂದ ಮಾಡ್ತಿದ್ದೇನಲ್ಲ, ಇಷ್ಟು ಜನ ಯಾವಾಗೂ ಇದ್ದಿದ್ದಿಲ್ಲ. ನಾನು ರೋಡಲ್ಲಿ ಹೋಗ್ತಾ ಹೋಗ್ತಾನೆ ಇನ್ನೂ ಎಂಟ್ರೆನ್ಸಿಗೆ ಏನು ಇಷ್ಟು ಜನ ಇದ್ದಾರೆ ರಾಜ ಅಂತ ಅಂತ ಇದ್ದೆ ಅವನಿಗೆ. ಅಯ್ಯೋ ಹೌದಲ್ಲ, ಈ ಸಲ ಭಯಂಕರ ಜನ ಇದ್ದಾರೆ ಅಂತ. ತುಂಬ ಚೆನ್ನಾಗೂ ಮಾಡಿದ್ರು ಈ ಸಲ, ತುಂಬ ಗ್ರ್ಯಾಂಡಾಗಿನೂ ಮಾಡಿದರು. ನಂಗೆ ದೀಪ ಹಚ್ಚೋಕ್ಕೆ ಜಾಗ ಎಲ್ಲೂ ಇರಲಿಲ್ಲ. ನಾನು ಯಾವಾಗಲೂ ಈ ಪ್ಲೇಸಲ್ಲೇ ಹಚ್ತಿದ್ದೆ, ಇಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಅಂತ ಇದ್ದೆ. ಫುಲ್ಲು ರೌಂಡೆಲ್ಲ ದೀಪ ಹಚ್ಚೋಕ್ಕೆ ಈ ಸಲ ಬಿಟ್ಟಿದ್ರು, ಎಲ್ಲ ಕಡೆಯೂ ದೀಪ ಹಚ್ಬೋದು ಅಂಥೇಳಿ. ಅಷ್ಟು ಜನ ಜಾತ್ರೆ. ಈ ಪ್ಲೇಸು ಮತ್ತು ಈ ಪಕ್ಕದಲ್ಲಿರೋ ಪ್ಲೇಸ್ಗಳು ಮಾತ್ರ ಹಚ್ತಾಯಿದ್ರು. ಹಂಗಾಗಿ ಯಾವಾಗಲೂ ದೀಪ ಹಚ್ಚಿನೇ ದೇವ್ರ ದರ್ಶನಕ್ಕೆ ಹೋಗ್ತಿದ್ದೆ ನಾನು. ಬಟ್ ಈ ಸಲ ಜನ ತುಂಬ ಇದ್ದಿದ್ದು ನೋಡಿ ಫಸ್ಟ್ ದರ್ಶನ ಮಾಡ್ಕೊ ಬಂದುಬಿಡೋಣ, ಆಮೇಲೆ ದೀಪ ಹಚ್ಚೋಣ ಅಂಥೇಳಿ ದೀಪ ಹಚ್ಚಿ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಚೆನ್ನಾಗಿ ಮಾಡಿದ್ರು. ಇದು ಕಾಶಿ ವಿಶ್ವನಾಥ ಟೆಂಪಲ್ ಅಂಥೇಳಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಗಣೇಶ ಇದೆ, ಸುಬ್ರಹ್ಮಣ್ಯ ಇದೆ, ಮತ್ತು ಈಶ್ವರ ಇದೆ, ರಾಜರಾಜೇಶ್ವರಿ ಇದೆ, ಆಂಜನೇಯ ಇದೆ, ನವಗ್ರಹಗಳಿದ್ದವು, ದಕ್ಷಿಣಮೂರ್ತಿ ಅಂತೇಳಿ ಹೇಳ್ತಾರಲ್ಲ ಆ ದೇವರು ಕೂಡ ಇದೆ. ಇದು ನೋಡಿ ಸುಬ್ರಹ್ಮಣ್ಯ ಭಾಳ ಚಂದ ರೆಡಿ ಮಾಡಿದ್ರು ನಿನ್ನಂತರೂ. ನಿಜವಾಗ್ಲೂ ಎರಡು ಕಣ್ಣು ಸಾಲದು, ಅಷ್ಟು ಚಂದ ರೆಡಿ ಮಾಡಿದ್ರು. ನೀವೇನೇ ಹೇಳ್ರಿ, ನಮ್ಮ ಊರ ಕಡೆಗಿಂತನೂ ಈ ಬೆಂಗಳೂರೊಳಗೆ ದೇವ್ರಿಗೆ ಅಲಂಕಾರ ಮಾಡೋದ ಒಂಥರ ನೋಡೋಕೆ ಚಂದ. ನಮ್ಮೂರ ಕಡೆ ಹೋಗೋದೇ ಬರ್ತೈತೆ ಅಂತ ಅಂತಿರ್ತಾರೆ ಐನರ್ಗಳು. ಇಲ್ಲಿ ಹಂಗಲ್ಲ, ಇಲ್ಲಿ ರೆಡಿ ಮಾಡೋಕ್ಕೂ ಸೈ, ಹಂಗೆ ಅದನ್ನ ಕೆತ್ತಾಕೂ ಸೈ, ಒಂಥರ ಚಂದ ರೆಡಿ ಮಾಡಿರ್ತಾರೆ. ಹೂವಿನ ಅಲಂಕಾರನ ಭಾಳ ಚಂದಾಗಿರ್ತೈತೆ ನೋಡ್ರಿ. ಈಶ್ವರಂದೆಲ್ಲ ಆತು. ಪಕ್ಕದಾಗ ನೋಡ್ರಿ ಇದು ರಾಜರಾಜೇಶ್ವರಿ, ಆಂಜನೇಯನೂ ಇತ್ತು. ಎಲ್ಲ ದೇವ್ರ ದರ್ಶನನೂ ನಿನ್ನೆ ಹುಣ್ಣಿಮೆಗೆ ಎಲ್ಲ ದೇವ್ರ ದರ್ಶನನೂ ಆಯಿತು. ನಮ್ಮ ಲೇಔಟಲ್ಲೂ ಕೂಡ ಗಣೇಶಂದು ಮತ್ತು ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡಿರ್ತಾರೆ. ಸೊ ಇದು ಮುಗಿಸ್ಕೊಂಡು ಅಲ್ಲಿಗೆ ಹೋದ್ರಾಯ್ತು ಅಂಥೇಳಿ ನೋಡ್ತಾ ಇದ್ದೆ ಎಲ್ಲಿ ಹಚ್ಚೋದು ದೀಪನ. ನಾನು ಯಾವಾಗಲೂ ಹಚ್ತಾ ಇದ್ದಿದ್ದ ಪ್ಲೇಸಲ್ಲೇ ಎದುರುಗಡೆನೇ ಹಚ್ಚೋಣ, ಹಿಂದ್ಗಡೆ ಬೇಡ ಅಂತ ಹೇಳಿ ನನ್ನ ಮೈಂಡ್ನಲ್ಲಿ ಇದ್ದಿದ್ದು. ಸೊ ಹಂಗಾಗಿ ಒಂದು ಪ್ಲೇಸಲ್ಲಿ ಖಾಲಿ ಇತ್ತು, ಮತ್ತು ಅಲ್ಲೇ ಹೋಗಿ ಕೂತ್ಕೊಂಡು ಪಕ್ಕದಲ್ಲಿ ಯಾರೋ ಹಚ್ಚಿದ್ರು. ಸೊ ಅಲ್ಲೇ ಹೋಗಿನ ಫಸ್ಟಿಗೆ ಏನಂದರೆ ದೀಪ ಹಚ್ಚೋದಕ್ಕಿಂತ ಮೊದಲು ಯಾವುದೇ ಪೂಜೆ ಮಾಡಬೇಕಂದ್ರೂ ಕೆಳಗಡೆ ರಂಗೋಲಿ ಹಾಕಬೇಕನ್ನೋ ಒಂದು ಪದ್ಧತಿ ಐತಲ್ಲ, ಹಾಗಾಗಿ ನಾನು ಕೂಡ ಯಾವಾಗ್ಲೂ ಅಷ್ಟೇ ರಂಗೋಲಿ, ಕುಂಕುಮ, ದೀಪಕ್ಕೆ ಏನು ಬೇಕು ಎಣ್ಣೆ, ಬತ್ತಿ, ದೀಪ, ಅಕ್ಕಿ, ಹೂವು, ಬಾಳೆಹಣ್ಣು, ಕಾಯಿ ಎಲ್ಲ ತೊಗೊಂಡೇ ಹೋಗಿರ್ತಿದ್ದೆ. ಸೊ ಹಂಗಾಗಿ ಫಸ್ಟ್ ರಂಗೋಲಿ ಹಾಕ್ಕೊಂಬಿಡೋಣ ಅಂಥೇಳಿ. ತುಂಬ ಜನ ಇದ್ದರು, ಬೇಗ ಬೇಗ ಒಂದು ಮಾಡ್ಕೋಬೇಕಾಗಿತ್ತು, ತುಂಬ ರಶ್ ಇತ್ತು. ಹಂಗಾಗಿ ಒಂದು ಏನಂದರೆ ನೀಟಾಗಿ ಬಂದುಬಿಡಲಿ, ಚಂದ ಅಂತ ಅನ್ನಿಸ್ಲಿ, ನಮ್ಮ ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಒಂಥರ ಖುಷಿ ಅನ್ನೋದು ಸಿಗಲಿ ಅನ್ನೋದಕ್ಕೋಸ್ಕರ ಒಂದು ನೀಟಾಗೇ ರಂಗೋಲಿ ಹಾಕಿ ಮನೆಯಿಂದನೇ ತಗೊಂಡೋಗಿದ್ದೆ ನಾನು. ಎಲ್ಲದನ್ನು ಸಹ ಮನೆಯಿಂದನೇ ತಗೊಂಡು ಹೋಗ್ಬಿಟ್ಟಿರ್ತೀನಿ. ಇದೇನಂದರೆ ಫುಲ್ ರಂಗೋಲಿ ಎಲ್ಲ ಹಾಕ್ಕೊಂಡು ಅದಾದಮೇಲೆ ದೀಪ ಹಚ್ಚಿ ದೀಪ ಬೆಳಗೋದು ಅನ್ನೋ ಸೊ ಒಂಥರ ಈ ಥರ ಪ್ಲೇಟ್ ಒಳಗಡೆ ಅಕ್ಕಿ ಇಟ್ಟು ಅದ್ರ ಮೇಲ್ಗಡೆ ದೀಪ ಇಡಬೇಕು ಅಂತ ಹೇಳಿ ಇಲ್ಲಿ ಮಾಡೋದು ಯಾವಾಗ್ಲೂ. ಸೊ ಯಾವಾಗಲೂ ಮಾಡ್ತೇನಲ್ಲ, ನಂಗೆ ಅದೊಂದು ಯಾವಾಗಲೂ ಒಂಥರ ಮಾಡ್ಕೊತ ಬಂದಿರೋದಕ್ಕೆ ನನಗೆ ಒಂಥರ ಒಳ್ಳೆಯದೇ ಆಗಿದೆ. ಸೊ ಪಾಸಿಟಿವ್ ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ, ಸಮಾಧಾನ. ಈ ಥರ ಮಾಡ್ತಾ ಇರೋದ್ರಿಂದನೂ ನನಗೊಂಥರ ಒಳ್ಳೆಯದೇ ಆಗಿದೆ. ಸೊ ಹಂಗಾಗಿ ಎರಡು ದೀಪ ಅಷ್ಟು ತೊಗೊಂಡೋಗಿ ಈ ಥರ ಎಣ್ಣೆ ಹಾಕಿ ಇಷ್ಟು ರೆಡಿ ಮಾಡಿ ಊದಿನ ಕಡ್ಡಿ ಎಲ್ಲ ಹಚ್ಚಿ ಬೆಳಗಿ ಆ ದೀಪನ ದೇವ್ರಿಗೆ ಬೆಳಗಿ, ಸೊ ಈ ಥರ ದೀಪ ಹಚ್ಚೋದು ಅಂತ ಹೇಳಿ ಮಾಡ್ತಾರೆ ಇಲ್ಲಿ. ನಮ್ಮ ಕಡೆನೂ ಕಾರ್ತಿಕ್ ಮಾಸದಲ್ಲಿ ದೀಪಗಳನ್ನೆಲ್ಲ ಹಚ್ಚಿರ್ತಾರಲ್ಲ, ಅಲ್ಲಿ ಹೋಗಿ ಎಣ್ಣೆ ಹಾಕಿ ಬರೋದು ಆ ಥರ ಎಲ್ಲ ಮಾಡ್ತಾರೆ, ನಮ್ಮ ಕಡೆನೂ ಮಾಡ್ತಾರೆ. ಇಲ್ಲಿ ಅಂದರೆ ಈ ಥರನೇ ಮಾಡೋದು, ಅಕ್ಕಿ ಹಿಟ್ಟಿನ ಒಳಗಡೆ. ಇನ್ನು ನಮ್ಮ ಜನ ಅಲ್ಲ, ಈ ತೆಲುಗು, ತಮಿಳು, ಇವ್ರು ಆಂಧ್ರದವರು ಇವರೆಲ್ಲ ಇರ್ತಾರಲ್ಲ, ಇವರೆಲ್ಲ ಅಕ್ಕಿ ಹಿಟ್ಟೊಳಗಡೆನೆ ದೀಪ ಹಚ್ಚೋದು ಅಂತ ಮಾಡ್ತಾರೆ. ನಮ್ಮ ಕಡೆ ಆ ಥರ ಪದ್ಧತಿ ಏನಿಲ್ಲಲ್ಲ. ಸೊ ಈ ಥರ ಈ ಏನು ಪದ್ಧತಿ ಐತಿ ಇಷ್ಟೇ ಮಾಡಿದ್ರಾಯ್ತು ಅಂತ ಇಷ್ಟು ಪದ್ಧತಿ ಒಳಗಡೆನೆ ಸೊ ಈ ಥರ ದೀಪ ಹಚ್ಚಿ ಬಂದೆ ನೋಡ್ರಿ ನಾನು. ಸೊ ನೀವೆಲ್ಲ ಯಾವ ಥರ ಮಾಡಿದ್ರಿ ಗೌರಿ ಹುಣ್ಣಿಮೆನ? ನಮ್ಮ ಗೌರಿ ಹುಣ್ಣಿಮೆ ಈ ಥರ ಆಯಿತು ನೋಡಿ. ಫುಲ್ ಒಂದು ರೌಂಡ್ ದೇವಸ್ಥಾನ ಇದೆಲ್ಲ ಆದಮೇಲೆ ಒಂದು ರೌಂಡ್ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋಣ ಅಂತ ಹೋದೆ. ಫುಲ್ ದೇವಸ್ಥಾನ ಫುಲ್ ಚಂದ ರೆಡಿ, ಒಂಥರ ಚಂದ ಅನಿಸ್ತಾ ಇತ್ತು ನಿನ್ನೆ ನೋಡೋಕ್ಕೆ. ಇದು ಅರಳಿ ಮರ, ಅರಳಿ ಮರ ಕೈ ಮುಗಿಯೋಣ ಅಂತ ಮುಗಿತಾ ಇದ್ನಲ್ಲ, ಅವಾಗ ಭಾಳ ಚಂದ ಅನಿಸ್ತಾ ಇತ್ತು ಒಂಥರ. ಫುಲ್ ದೇವಸ್ಥಾನ ತುಂಬ ದೀಪ ಹಚ್ಚಿದ್ರು, ನೋಡೋಕ್ಕೆ ಒಂಥರ ಚಂದ ಅಂತ ಅನಿಸ್ತಿತ್ತು ನೋಡ್ರಿ. ಸೊ ಈ ಥರ ಗೌರಿ ಹುಣ್ಣಿಮೆ ಆಯಿತು ನಮ್ಮದು. ನಿಮ್ಮದೆಲ್ಲ ಹ್ಯಾಂಗೆ ಗೌರಿ ಹುಣ್ಣಿಮೆ ಮಾಡಿದ್ರಿ ಏನು? ಸೊ ಆದಷ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಲೇಔಟಲ್ಲಿ ನೋಡಿ ಸತ್ಯನಾರಾಯಣ ಪೂಜೆ ಹುಣ್ಣಿಮೆಗೆಲ್ಲ ಮಾಡ್ತಾರೆ. ಸೊ ನಾವು ಹೋಗೋದ್ರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಹೋಗಿ ಮತ್ತು ಮಂಗಳಾರತಿ ಒಂದು ಮಾಡಿದರು. ನಾವು ಹೋಗೋತ್ಲೇನ ಹೋದ್ವಲ್ಲ ಅಂಥೇಳಿ ಲೇಟಾಗಿ ಹೋದ್ನಲ್ಲ ಅಂತ ಮಂಗಳಾರತಿ ಮಾಡಿ ಪ್ರಸಾದ ಎಲ್ಲ ಕೊಟ್ಟರು ಮತ್ತು ಆಶೀರ್ವಾದ ತೊಗೊಂಡು ಸೊ ಮನೆಗೆ ಬಂದೆ ನೋಡ್ರಿ. ಇಲ್ಲಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೇನೆ. ಸೊ ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ. ಕೆಳಗಡೆ ಸಾಯಿಬಾಬಾ ವಾರ ಹೋಗ್ತೇವಲ್ಲ ನಾವು, ಸಾಯಿಬಾಬನ ದೇವಸ್ಥಾನನೂ ಐತಿ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹಿಂಗೆ ಇರಲಿ. Thank you, thank you. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.